ನಮಸ್ಕಾರ ನನ್ನೆಲ್ಲ ಸಮಸ್ತ ಕರ್ನಾಟಕ ಮಹಾಜನತೆಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಹಾಗೂ ಎನ್ ಎ ಪಿ ಎಲ್ನ ಶಾಸಕಾಂಗ ನಾಯಕರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು ಹಾಗೂ ಅನಂತ ಕೋಟಿಯ ನಮಸ್ಕಾರಗಳು. ಆತ್ಮೀಯ ಬಂಧುಗಳೇ, ವಿಶೇಷವಾಗಿ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಎಲ್ಲ ನನ್ನ ಮತದಾರ ಪ್ರಭುಗಳಲ್ಲಿ ನಿಮ್ಮೆಲ್ಲರ ಪಾದಾರವಿಂದಗಳಿಗೆ ಹಣಿಮಣಿದು ನಾನು ಈ ಒಂದು ವಿಶೇಷ ಲೈವ್ ವಿಡಿಯೋ ಮೂಲಕ ನಾನು ರಾಜ್ಯದ ಜನತೆಗೆ ಹಾಗೂ ಒಟ್ಟಾರೆಯಾಗಿ ನನ್ನ ಈಗ ಬರ್ತಕ್ಕಂತಹ ಗಂಗಾವತಿ ಬೈ ಎಲೆಕ್ಷನ್ ಏನು ಬರ್ತಾ ಇದೆ, ಆ ಬೈ ಎಲೆಕ್ಷನ್ಗೋಸ್ಕರ ನಾನು ಒಂದೆರಡು ಮಾತುಗಳನ್ನು ತಿಳಿಸಲು ಮತ್ತು ಅಭ್ಯರ್ಥಿಯನ್ನು ಘೋಷಿಸಲು ಈ ಮೂಲಕ ಇಚ್ಛಿಸುತ್ತೇನೆ. ಆತ್ಮೀಯ ಬಂಧುಗಳೇ, ರಹೀಮುದ್ದೀನ್ ಅಹ್ಮದ್ ಪಟೇಲ್ ಇವರನ್ನು ನಾನು ನ್ಯಾಷನಲ್ ಅಪ್ನಿ ಪಾರ್ಟಿಯ ಗಂಗಾವತಿ ಬೈ ಎಲೆಕ್ಷನ್ ಎರಡು ಸಾವಿರದ ಇಪ್ಪತ್ತೈದರ ಅಭ್ಯರ್ಥಿಯಾಗಿ ಘೋಷಿಸಲು ಇಚ್ಛಿಸುತ್ತೇನೆ ಮತ್ತು ಅಭ್ಯರ್ಥಿಯಾಗಿ ಕಣಕ್ಕಿಳಿಸಲು ಇಚ್ಛಿಸುತ್ತಿದ್ದೇನೆ. ಸೊ ಹಾಗಾಗಿ ಈ ಮೂಲಕ ತಿಳಿಸಲು ಇಚ್ಛೆ ಇಚ್ಛಿಸುವುದೇನಂತಂದರೆ, ದಯವಿಟ್ಟು ಪ್ರಜಾಸತ್ತಾತ್ಮಕ ಹಾಗೂ ಪ್ರಜಾಸತ್ತಾತ್ಮಕ ನೆಲೆಯಲ್ಲಿ ಪ್ರಜಾಪ್ರಭುತ್ವದ ಉಳಿವಿಗಾಗಿ ಏನು ಶ್ರೀಮಂತರ ಒಂದು ಕೈಗೊಂಬೆಯಾಗಿರುವ ರಾಜಕೀಯವನ್ನು ಒಂದು ಪ್ರಜಾಪ್ರಭುತ್ವದ ನೆಲೆಗಟ್ಟಿನ ಆಧಾರದ ಮೇಲೆ ಗಟ್ಟಿಗೊಳಿಸಲು, ಸಂವಿಧಾನದ ಒಂದು ಅಸ್ಮಿತತೆಯನ್ನು ಎತ್ತಿ ಹಿಡಿಯಲು ನಾವೆಲ್ಲ ಒಂದು ಪ್ರಬುದ್ಧತೆಯಿಂದ ಹೆಜ್ಜೆ ಹಾಕಬೇಕಾಗಿದೆ. ದಯವಿಟ್ಟು ಗಂಗಾವತಿಯ ಮತದಾರ ಪ್ರಭುಗಳಲ್ಲಿ ನಾನು ಈ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ದಯವಿಟ್ಟು ರಹೀಮುದ್ದೀನ್ ಅಹ್ಮದ್ ಪಟೇಲ್ ಇವರನ್ನ ಗಂಗಾವತಿ ವಿಧಾನಸಭಾ ಕ್ಷೇತ್ರದಿಂದ ಇವರು ಅಭ್ಯರ್ಥಿಯಾಗಿ ಕಣಕ್ಕಿಳಿತಾ ಇದ್ದಾರೆ. ಸೊ ಇವರು ಮೂಲತಃ ಅದೇ ಕ್ಷೇತ್ರದವರಾಗಿದ್ದು, ಸೊ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ದಯವಿಟ್ಟು ತಾವೆಲ್ಲ ಅವರಿಗೆ ಮತ ಕೊಟ್ಟು ಜಯಶೀಲರಾಗಿ ಮಾಡಬೇಕು. ನೀವು ಕೊಡೋ ಮತ ಏನಿದೆಯಲ್ಲ, ಹಣ ಹೆಂಡಕ್ಕೆ ಮಾರು ಹೋಗದೆ ನಿಜವಾದ ಒಂದು ಪ್ರಜಾಸತ್ತಾತ್ಮಕ ಮತ್ತು ಪ್ರಜಾಪ್ರಭುತ್ವವನ್ನು ಉಳಿಸಲು, ಪ್ರಜಾಪ್ರಭುತ್ವದ ನೆಲೆಗಟ್ಟನ್ನು ಭದ್ರಪಡಿಸಲು ಮತ್ತು ಭದ್ರ ಬುನಾದಿಯನ್ನಾಗಿ ತಳಹದಿಯನ್ನು ರೂಪಿಸಲು ನೀವೆಲ್ಲ ಒಂದಾಗಿ ಹೆಜ್ಜೆ ಹಾಕುವುದಾಗಿದ್ದರೆ, ಇಂತಹ ಪ್ರಾಮಾಣಿಕ ವ್ಯಕ್ತಿಯನ್ನು ನಾವು ಆರಿಸಿ ಕಳುಹಿಸಿದ್ದೇ ಆಗಿದ್ದಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಕ್ಷೇತ್ರ ಅಭಿವೃದ್ಧಿ ಹೊಂದುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ನಾನು ಈ ಮೂಲಕ ಕೇಳಿಕೊಳ್ಳೋದಿಷ್ಟೇ. ಈಗ ರಹೀಮುದ್ದೀನ್ ಅಹಮದ್ ಪಟೇಲ್ ಅವರು ನ್ಯಾಷನಲ್ ಅಪ್ನಿ ಪಾರ್ಟಿಯ ಅಧಿಕೃತ ಅಭ್ಯರ್ಥಿಯಾಗಿ ಗಂಗಾವತಿ ಬೈ ಎಲೆಕ್ಷನ್ ಎರಡ್ ಸಾವಿರದ ಇಪ್ಪತ್ತೈದರ ಅಭ್ಯರ್ಥಿಯಾಗಿ, ಘೋಷಿತ ಅಭ್ಯರ್ಥಿಯಾಗಿ ಕಣಕ್ಕಿಳಿಯಲಿದ್ದಾರೆ ಎಂದು ಈ ಮೂಲಕ ನಾನು ಘೋಷಿಸುತ್ತಿದ್ದೇನೆ. ದಯವಿಟ್ಟು ಎಲ್ಲ ಮತದಾರ ಪ್ರಭುಗಳು ಹಣ ಹೆಂಡಕ್ಕೆ ಮಾರು ಹೋಗದೆ ದಯವಿಟ್ಟು ಪ್ರಜಾಸತ್ತಾತ್ಮಕ ನೆಲೆಗಟ್ಟಿನ ಆಧಾರದ ಮೇಲೆ ಮತವನ್ನ ಕೊಟ್ಟು ಜಯಶೀಲರನ್ನಾಗಿ ಮಾಡಬೇಕು ಮತ್ತು ಗಂಗಾವತಿಯ ಕ್ಷೇತ್ರದ ಒಂದು ಇತಿಹಾಸವನ್ನ ಸೃಷ್ಟಿ ಮಾಡುವುದರ ಮೂಲಕ ಗಂಗಾವತಿ ಕ್ಷೇತ್ರದ ಒಂದು ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿತಕ್ಕಂಥ ಒಂದು ಇತಿಹಾಸವನ್ನ ಸೃಷ್ಟಿ ಮಾಡ್ತಕ್ಕಂಥ ಒಂದು ಐತಿಹ್ಯವನ್ನ ನಾವೆಲ್ಲ ಕೊಡಮಾಡಬೇಕಾಗಿರ್ತಕ್ಕಂಥದ್ದು ಬಹುಸಂಕಲ್ಪಿತ ವೇದನೆ ಅಂತಕ್ಕಂಥದ್ದನ್ನು ನಾನು ತಿಳಿಸಲು ಇಷ್ಟಪಡುತ್ತೇನೆ. ಅಷ್ಟೇ ಅಲ್ಲ, ಈಗ ಏನು ಜ ಇರ್ತಕ್ಕಂಥ ಹಾಲಿ ಶಾ ಶಾಸಕರು ಏನು ಅನು ಅನೂರ್ಜಿತಗೊಂಡಿದ್ದಾರೆ. ಆ ಶಾಸಕರು ಏನು ಲೂಟಿ ಮಾಡಿರ್ತಕ್ಕಂತಹ ಒಂದು ಇದರಿಂದ ಏನು ಸಿ ಬಿ ಐ ವಿಶೇಷ ಕೋರ್ಟು ಏನು ಅವರನ್ನ ತಪ್ಪಿತಸ್ಥರನ್ನಾಗಿ ಘೋಷಿಸಿದೆ ಮತ್ತು ಅವರ ಸದಸ್ಯತ್ವವನ್ನು ಅನರ್ಹಗೊಳಿಸಿದೆ. ಸೊ ಅವರು ಸಾಕಷ್ಟು ಏನು ದುಡ್ಡು ಲೂಟಿ ಮಾಡಿದ್ದಾರೆ ಅಂತಕ್ಕಂಥದ್ದು ಆ ಸಾಕ್ಷಿ ಪುರಾವೆಗಳ ಮೂಲಕ ಏನು ಹೊರಹಾಕಿದ್ದಾರೆ. ಸೊ ಇದೆಲ್ಲವನ್ನ ನೋಡಿಕೊಂಡು ದಯವಿಟ್ಟು ಮತದಾರ ಪ್ರಭುಗಳು ಈಗ ಈಗಲಂದಾದರೂ ಎಚ್ಚೆತ್ಕೊಂಡು ಈ ಶ್ರೀಮಂತರ ಕೈಗೊಂಬೆಯಾಗದೆ ರಾಜಕೀಯವನ್ನ ಒಂದು ಪ್ರಜಾಸತ್ತಾತ್ಮಕ ನೆಲೆಗಟ್ಟಿನ ಆಧಾರದ ಮೇಲೆ ಉಳಿಸ್ಕೊಡ್ಬೇಕು, ಪ್ರಾಮಾಣಿಕ ವ್ಯಕ್ತಿಯಾಗಿರ್ತಕ್ಕಂತಹ ರಹೀಮುದ್ದೀನ್ ಅಹಮದ್ ಪಟೇಲ್ ಅವ್ರನ್ನ ಗೆಲ್ಲಿಸ್ಕೊಡ್ಬೇಕು ಅಂತಕ್ಕಂಥದ್ದನ್ನ ಕಳಕಳಿಯ ಮನವಿಯೊಂದಿಗೆ ತಮ್ಮೆಲ್ಲರ ಮುಂದೆ ನಾನು ಜನಾಶೀರ್ವಾದಕ್ಕಾಗಿ ನಾನು ಅತಿ ಶೀಘ್ರದಲ್ಲಿ ಆಗಮಿಸುತ್ತಿದ್ದೇನೆ. ಅಷ್ಟೇ ಅಲ್ಲ, ಗಂಗಾವತಿಯ ಇಡೀ ಕ್ಷೇತ್ರಗಳಲ್ಲಿ ಮಿಂಚಿನ ಸಂಚಾರದ ಮೂಲಕ ನಾನು ನಿಮ್ಮ ಮನೆ ಮನಗಳಿಗೆ ತಲುಪುವುದರ ಮೂಲಕ ಡಾಕ್ಟರ್ ರಹೀಮುದ್ದೀನ್ ಅಹಮದ್ ಪಟೇಲ್ ಅವ್ರನ್ನ ಗೆಲ್ಲಿಸಿಕೊಳ್ಳಲು ನಿಮ್ಮಲ್ಲಿ ಆಶೀರ್ವಾದಕ್ಕಾಗಿ ಬೇಡಿಕೆ ಇಡುತ್ತಿದ್ದೇನೆ ಮತ್ತು ಬೇಡಿಕೊಳ್ಳುತ್ತಿದ್ದೇನೆ. ದಯವಿಟ್ಟು ಆಶೀರ್ವದಿಸಿ ಜಯಶೀಲರನ್ನಾಗಿ ಮಾಡಬೇಕು ಅಂತಕ್ಕಂಥದ್ದನ್ನ ಈ ಮೂಲಕ ನಾನು ಕಳಕಳಿಯ ಮನವಿ ಮಾಡ್ಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.